ಜಿಲ್ಲೆಯ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಕಳೆದ ಹನ್ನೆರಡು ವರ್ಷದಲ್ಲಿ ನಿಮ್ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಏನು Shivamogga ಕ್ಷೇತ್ರಕ್ಕೆ? ಯಾವುದೋ ಮಾಡಿದ ಅಭಿವೃದ್ಧಿ ಕೆಲಸಕ್ಕೆ ಬಂದು ನಿಮ್ಮ ಹೆಸರಿಡುವಂತ ಪ್ರಯತ್ನ ತಾವೇನ್ ಮಾಡ್ತಾ ಇದ್ದೀರಿ? ನಿಮ್ದೇ ಸರ್ಕಾರ ಬಂದು ಆರು ತಿಂಗಳಾಯ್ತು. ಉದಾಹರಣೆಗೆ ನಿನ್ನೆ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯನ್ನು ವೀಕ್ಷಣೆ ಮಾಡ್ತೀನಿ. ಹೌದು, ಕೇಂದ್ರ ಸರ್ಕಾರದಿಂದ ಹಣ ತಂದಿದ್ದೀವಿ, ಅಭಿವೃದ್ಧಿ ಮಾಡಿದ್ದೀವಿ, ಉದ್ಘಾಟನೆ ಹಂತಕ್ಕೆ ಬರ್ತಾ ಇದೆ. ಜನರಿಗೆ ನಮ್ಮ ಉದ್ಘಾಟನೆ, ನಮ್ಮ ಕೇಂದ್ರದ ಮಂತ್ರಿಗಳು, ಜಿಲ್ಲೆಯ ರಾಜ್ಯದ ಮಂತ್ರಿಗಳು ಬರೋವರೆಗೂ ಕೂಡ ತಡ ಮಾಡದೆ ಅವ್ರ ಸರ್ವಿಸ್ಗೋಸ್ಕರ ಅದನ್ನ ಲೋಕಾರ್ಪಣೆ ಮಾಡ್ಲಿಕ್ಕೆ ಅಧಿಕಾರಿಗಳು ಅವ್ರು ಮಾಡ್ತಾ ಇದ್ದಾರೆ. ಅದು ಬಿಟ್ಟು ನನಗೆ ಆ ಒಂದು ರಿಬ್ಬನ್ ಕಟ್ ಮಾಡೋಂಥದ್ದು ಈ ತರ ಕೆಲಸ ಮಾಡಿ ನಾವು ನಮ್ಮ ಪ್ರಯತ್ನವನ್ನ ಮಾಡ್ತೀವಿ ಹೊರತು ಯಾರ್ದೋ ಹೆಸರಿಗೆ ಯಾರೋ ಮಾಡಿದ್ದ ಅಭಿವೃದ್ಧಿ ಕೆಲಸ ನಾನು ಅಂತ ಹೇಳ್ಕೊಳಂತ ಆ ಸಣ್ಣತನ ನನಗೆ ಇಲ್ಲ. ಮತ್ತು ವಿಶೇಷವಾಗಿ ನಿನ್ನೆ ಗೌರವಾನ್ವಿತ ಅಲ್ಲಮ್ಮ ಪ್ರಭುಗಳ ಒಂದು ಜನ್ಮಸ್ಥಳಕ್ಕೆ ಹೋಗಿದೆ, ತುಂಬಾ ಸಂತೋಷ. ಯಾಕಂದ್ರೆ ಇಷ್ಟು ವರ್ಷ ಆದ್ಮೇಲೆ ಆ ಸೊರಬದ ನಾಯಕರನ್ನ ನಾಲ್ಕು ಬಾರಿ ಎಂ ಪಿ ಆಗಿ ಈ ಕ್ಷೇತ್ರ ಜನ ಮಾಡಿದ್ದಾರೆ. ಶಿಕಾರಿಪುರ ತಾಲೂಕಿನ ಜನನು ಕೂಡ ಓಟ್ ಕೊಟ್ಟಿದ್ದಾರೆ. ಶರಣರ ಬಗ್ಗೆ ಇತಿಹಾಸ ಬರೆದಂತವ್ರು, ಶರಣರ ಬಗ್ಗೆ ಆಸಕ್ತಿ ಇದ್ದಂತವ್ರು ಇಷ್ಟು ವರ್ಷ ಓಟ್ ಹಾಕಂತ ಬಂದಿದ್ದಾರೆ, ಮುಖ್ಯಮಂತ್ರಿಗಳಾಗಿ ಕೊಟ್ಟಿದ್ದಾರೆ. ಪಾಪ ಇವತ್ತು ಅನ್ಸಿದೆಯಲ್ಲ ಅವರಿಗೆ ಆ ಒಂದು ಅಲ್ಲಮ ಪ್ರಭುಗಳ ಒಂದು ಸನ್ನಿಧಾನಕ್ಕೆ ಹೋಗ್ಬೇಕು ಅಂತ ಹೇಳಿ. ಆದ್ರೆ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ಗೌರವಾನ್ವಿತ ಯಡಿಯೂರಪ್ಪನವರ ಆಶೀರ್ವಾದದಿಂದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತಕ್ಕೆ ಒಂದು ಕೋಟಿ ರೂಪಾಯಿಯನ್ನ ಅಲ್ಲಮ ಪ್ರಭುಗಳ ಜನ್ಮಸ್ಥಳ ಅಭಿವೃದ್ಧಿಗೋಸ್ಕರ ಹಣವನ್ನ ಕೊಟ್ಟಿದ್ದಾರೆ. ಅದಾದ್ಮೇಲೆ ಇದೇ ಸನ್ಮಾನಿಸಿದ ಯಡಿಯೂರಪ್ಪನವರು ಇನ್ನೊಂದು ಕೋಟಿಯನ್ನ ಸ್ಯಾಂಕ್ಷನ್ ಮಾಡಿ ಈಗಾಗಲೇ ಮಠದ ಅಲ್ಲಿಯ ಗುರುಗಳ ಅಕೌಂಟಿಗೆ ಐವತ್ತು ಲಕ್ಷ ರೂಪಾಯಿ ಹಣ ಜಮಾ ಆಗಿದೆ. ಅಭಿವೃದ್ಧಿ ಕಾರ್ಯ ಅವ್ರ ಟ್ರಸ್ಟ್ ಹೆಸರಲ್ಲೇ ಇದೆ, ಅವ್ರು ಶುರು ಮಾಡಬೇಕಾಗಿತ್ತು. ಮೂರನೇದು ಇತಿಹಾಸ, ಕೇಂದ್ರದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇಂದ ಒಂದು ಯಾವ್ದಾರ ಒಂದು ಯೋಜನೆಗೆ ಪರ್ಮಿಷನ್ ಬೇಕಾಗತ್ತೆ. ಯಾಕಂದ್ರೆ ಆ ಒಂದು ಪುಣ್ಯಸ್ಥಳದಲ್ಲಿ ಒಂದು ಇಟ್ಕೆನೂ ಕೂಡ ಯಾರು ಮುಟ್ಟಂಗಿಲ್ಲ. ಅಲ್ಮ ಅಲ್ಲಮ ಪ್ರಭುಗಳ ಒಂದು ಜನ್ಮಸ್ಥಳ ಏನಿದೆ, ಇಡೀ ಊರಿಗೆ ಊರೇ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ನ ಪರ್ಮಿಷನ್ ಬೇಕೇ ಬೇಕು. ಯಾಕೆ ಅಂದ್ರೆ ಅಲ್ಲಿ ಆ ತಾಳಗುಂದ ಪಕ್ಕದಲ್ಲೇ ಇದೆ, ಅದರ ಇತಿಹಾಸ ಇದೆ. ಆ ಅಶೋಕ್ ಸಾಮ್ರಾಟರ ಒಂದು ಸಂದರ್ಭದ ಒಂದು ಅನೇಕ ಚಿಹ್ನೆ ಮುಕುಟಗಳು ಅಲ್ಲಿ ಆ ಭಾಗದಲ್ಲಿದೆ. ಹಾಗಾಗಿ ಆ ಜಾಗದಲ್ಲಿ ಒಂದು ಕೇಂದ್ರದ ಒಂದು ಅಫಿಷಿಯಲ್ ಆಗಿ ಪರ್ಮಿಷನ್ ಕೊಡಿಸಿದಂತ ಒಬ್ಬ ಎಂ ಪಿ ರಾಘವೇಂದ್ರ ಅನ್ನೋದು ಅವ್ರಿಗೆ ಗೊತ್ತಿರ್ಬೇಕಾಗತ್ತೆ. ಹಾಗಾಗಿ ನಿನ್ನೆ ಹೋಗಿ ಪಾಪ ನಂಗೆ ತುಂಬಾ ನೋವಾಗಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಾಪ ಆ ತರ ನೋವಾಗಂತ ಹೆಜ್ಜೆ ಹೆಜ್ಜೆಗೂ ಕೂಡ ಅವರ ಆಡಳಿತ ಅವಧಿಯ ಪ್ರತಿ ಹೆಜ್ಜೆನೂ ಕೂಡ ನನಗೂ ಕೂಡ ಸಿಗುತ್ತೆ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡ್ಲಿಕ್ಕೆ. ಅದ್ರ ಮೊದಲು ಸರ್ಕಾರ ಇದು ಜನ ಆಶೀರ್ವಾದನ ಮಾಡಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡ್ಲಿ, ಸಂತೋಷ. ಈಗಲಾದ್ರೂ ಕೂಡ ಆ ಚರಣ ಜಾಗ ಅಭಿವೃದ್ಧಿ ಮಾಡ್ಬೇಕು ಅಂತ ಅವ್ರಿಗೆ ಅನ್ಸಿದೆಯಲ್ಲ, ಮತ್ತೆ ಅವ್ರು ಮಾಡ್ಬೇಕಾದ್ರೆ ಏನೂ ಇಲ್ಲ, ಎಲ್ಲ ನಿಮ್ ರಾಘಣ್ಣ ಎರಡು ಕೋಟಿ ಎರಡೂವರೆ ಕೋಟಿ ಹಣ ಕೊಡ್ಸಿದ್ದೀನಿ, ಸೆಂಟ್ರಲ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಡ್ಸಿದ್ದೀನಿ. ಈ ಚುನಾವಣೆ ಬಂದಾಗ ಪಾಪ ಅದ್ರ ಬಗ್ಗೆ ಯಾಕೋ ಅಭಿಮಾನ ಪ್ರೀತಿ ಅವ್ರಿಗೆ ಬಂದಿದೆ. ಮತ್ ಮೊನ್ನೆ ಗೌರವಾನ್ವಿತ ಸಿದ್ದರಾಮಯ್ಯನವ್ರು ಹೇಳಿದ್ರು, ಫ್ರೀಡಂ ಪಾರ್ಕ್ ನಾನೇ ಮಾಡಿಸಿದ್ದು ಅಂತ ಪಾಪ ಅವ್ರಿಗೆ ಮಾಹಿತಿ ಕೊಡ್ತೀನಿ, ಅಕ್ಕ ಪಕ್ಕದಲ್ಲಿ ಇದ್ದಂತವ್ರು ಕಿವಿ ಅಂದ್ರೆ ಏನು ತಪ್ಪು ಹೇಳಿದ್ರೆ ಏನೋ ಗೊತ್ತಿಲ್ಲ. ಅದು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಫ್ರೀಡಂ ಪಾರ್ಕ್ ಅನ್ನ, ಆ ಹಳೆ ಜೈಲನ್ನ ಬೇರೆ ಜಾಗಕ್ಕೆ ಐವತ್ತು ಎಕರೆ ಜಾಗ ಕೊಟ್ಟು ಶಿಫ್ಟ್ ಮಾಡಿಸಿ ಆ ಫ್ರೀಡಂ ಪಾರ್ಕ್ ನ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಸರ್ಕಾರದ ಆದೇಶ ಮಾಡಿ ನಮ್ಮ Shivamogga ಜಿಲ್ಲೆಯ ನಾಗರಿಕರಿಗೆ ಅದು ಉಪಯೋಗಿಸೋಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ರೀತಿ ಸುಳ್ಳು ಹೇಳ್ಕೊಂಡು ಈಗ ಪ್ರಚಾರ ಮಾಡುವಂತ ಮಾಡೋದು ಬಿಟ್ಟು ಹೊಸದಾಗಿ ನೀವೇನು ಈ ಜಿಲ್ಲೆಗೆ ತಂದಿದ್ದೀರಿ ಅಭಿವೃದ್ಧಿ ವಿಚಾರದಲ್ಲಿ, ಅದಕ್ಕೆ ನಮ್ಮ ನಮ್ಮ ಒಬ್ಬ ಚುನಾಯಿತ ಪ್ರತಿನಿಧಿ ನಂದು ಕೂಡ ಸಹಕಾರ ಇರುತ್ತೆ. ಮತ್ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರನೇ, ಚುನಾವಣೆ ಬರೋರು ಕೂಡ ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಬಂದ್ರೆ ನಮ್ಮ ಎಲ್ಲರದು ಸರ್ಕಾರ. ಒಬ್ಬ ಗೌರವಂತ ಮುಖ್ಯಮಂತ್ರಿಗಳನ್ನು ಗೌರವಿಸ್ಬೇಕಾದ್ರೆ ನನ್ನ ಕರ್ತವ್ಯ, ಉಪಮುಖ್ಯಮಂತ್ರಿಗಳನ್ನು ಗೌರವಿಸ್ಬೇಕು ನನ್ನ ಕರ್ತವ್ಯ. ಈವನ್ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರ ಮನೆಗೆ ಹೋಗಿ ನಾನು ಕೂಡ ಗೌರವಿಸ್ ಬಂದಿದ್ದೀನಿ. ಮಧು ಬಂಗಾರಪ್ಪ ಅಂತ ಅಲ್ಲ, ಒಬ್ಬ ನಮ್ಮ ಉಸ್ತುವಾರಿ ಸಚಿವರು ಅಂತ ಹೇಳಿ. ಯಾತಕ್ಕೋಸ್ಕರ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ರಾಜಕಾರಣವನ್ನು ಬದಿಗಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಸರ್ಕಾರ ಬಂದು ಹದಿನೈದು ದಿನದಲ್ಲಿ ಗೌರವಂತ ಅವ್ರ ಮನೆಗೆ ಹೋಗಿದ್ದೇನೆ. ನಮ್ಮ ಯಡಿಯೂರಪ್ಪನವ್ರು ಹಾಕೊಟ್ಟಂತ ಮೇಲ್ಪಂಕ್ತಿ, ಅವ್ರು ಹಿಂದ್ ಮುಖ್ಯಮಂತ್ರಿಗಳಿದ್ದಾಗ ಬಂಗಾರಪ್ಪನವ್ರ ಮನೆ ಹೋಗಿದ್ರು, ದೇವೇಗೌಡರು ಮನೆ ಹೋಗಿದ್ರು. ಈ ರೀತಿ ಅವರಿಂದ ಕಲ್ತಂತ ಒಂದು ಕೆಲವು ಒಳ್ಳೆ ಗುಣಗಳನ್ನ ಇವತ್ತು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅಭಿವೃದ್ಧಿ ಕೆಲಸಗಳನ್ನ ನಾನು ಮಾಡ್ತಿದ್ದೀನಿ. ಅದು ಬಿಟ್ಟು ಆ ಅವ್ರ ಸ್ಟೇಟ್ಮೆಂಟ್ ಇದೆಯಲ್ಲ, ಅದೇನೋ ಬೆಣೆ ಇನ್ನೊಂದು ಏನನ್ನ ಮಾತಾಡಿದಾರೆ ನಿನ್ನೆ, ನಮ್ಗೆ ಅಂತ ಭಾಷೆ ಎಲ್ಲ ಮಾತಾಡ್ಲಿಕ್ಕೆ ಬರಲ್ಲ. ಒಂದು ಅಕೌಂಟಬಿಲಿಟಿ ಇರ್ಬೇಕಾಗತ್ತೆ ಏನೇ ಮಾಡ್ಬೇಕಾದ್ರೂ ಕೂಡ. ಎಷ್ಟ್ ಸತಿ ಎಂ ಪಿ ಆದೆ, ಎಷ್ಟ್ ಸತಿ ಎಂ ಎಲ್ ಎ ಆದನ್ಗಿಂತ ನಿನ್ನ ಅವಧಿಯಲ್ಲಿ ಏನ್ ಜನರಿಗೆ ಏನ್ ಮಾಡಿದ್ಯಾ ಅದು ಮುಖ್ಯ. ಆ ಅಕೌಂಟ್ಸ್ ಕೊಡಕ್ ನಾನು ತಯಾರಿದ್ದೀನಿ. ಅದ್ಬಿಟ್ಟು ಈ ರೀತಿಯಂತ ಅಧಿಕಾರಿಗಳನ್ನ ಕರೆದು ಧಮಕಿ ಹಾಕಂತದ್ದು, ಯಾಕೆ ಎಂ ಪಿ ಕರೆದೆ ಹೋದೆ ಹೋಗಿ ಹೋಗಿದ್ದು ಅಂತ ಹೇಳ್ತಾರೆ. ಸಾಗರ ಕ್ಷೇತ್ರದಲ್ಲಿ B S N L tower ಹಾಕ್ಸ್ಲಿಕ್ಕೆ A C ನೇತೃತ್ವದ ಅಧಿಕಾರಿಗಳು ಕರೆದ್ರೆ ಯಾರು ಕೂಡ ಬರ್ಲಿಕ್ಕೆ ಹೆದರುತ್ತಾರೆ ಪಾಪ. ಇವತ್ತು ಐತಿಹಾಸಿಕ ಒಂದು ಇನ್ನೂರ ಎಂಬತ್ತು ಟವರ್ಗಳನ್ನು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಅದು ಲ್ಯಾಂಡ್ ಸರ್ವೆ ಮಾಡಿ ಅದು ನೋಡಿ, ಫಾರೆಸ್ಟ್ ನಲ್ಲಿ ಬರುವಂತ ನಲ್ವತ್ತು ಟವರ್ಗಳನ್ನ ನಿನ್ನೆ ಎನ್ ಒ ಸಿ ಕೊಡಿಸಿದ್ದೀನಿ ಕೇಂದ್ರದಿಂದ. ಗುಡ್ಡಗಳಲ್ಲಿ ಬರುವಂತ ನಲ್ವತ್ತು ಟವರ್ಗಳ ಹಾಕ್ಲಿಕ್ಕೆ ಬಿ ಎಸ್ ಎನ್ ಎಲ್ ಇದರಿಂದ ಫಾರೆಸ್ಟ್ ಇಂದ ಪರ್ಮಿಷನ್ ಕೊಡಿಸಿದೆ ನಿನ್ನೆ. ಅದೇ ರೀತಿ ಈ ಅಲ್ಲಮ ಪ್ರಭುಗಳ ಈ ಪುಣ್ಯ ಸ್ಥಳಕ್ಕೆ ಕೇಂದ್ರದ ಎನ್ ಒ ಸಿ ತಗೊಂಡು ವಿತ್ ಡಾಕ್ಯುಮೆಂಟ್ ನಾನು ಮಾತಾಡ್ತಾ ಇದ್ದೀನಿ. ಅದ್ಬಿಟ್ಟು ಸಂತೋಷ, ಶರಣರ ಜಾಗಕ್ಕೆ ಹೋಗ್ಬೇಕು, ಇನ್ನಾರು ದೇವ್ರು ಒಳ್ಳೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಕೇಳಿದರೆ ಸಂತ ಆಶೀರ್ವಾದ ತಗೊಂಡ್ಲಿ. ಅದ್ಬಿಟ್ಟು ಈ ರೀತಿ ರಾಜಕೀಯ ಸ್ಟೇಟ್ಮೆಂಟ್ ಕೊಡದಿದ್ರೆ ನಾನು ಕೂಡ ಕೊಡ್ಲಿಕ್ಕೆ ದೇವ್ರು ನಂಗೆ ಶಕ್ತಿ ಕೊಟ್ಟಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.